ಸ್ನೇಹಿತರೆ ನಮಸ್ತೆ. ವನ್ಯಜೀವಿ ಪ್ರೇಮಿಗಳಿಗೆ ಬೇಸರದ ಸಂಗತಿ ಏನು ಅಂದರೆ, ಸಂರಕ್ಷಣೆಯಲ್ಲಿದ್ದ 4 ಹುಲಿಮರಿಗಳು ಸಾವು. ಅರಣ್ಯದಲ್ಲಿ ಸ್ವಚ್ಛಂದವಾಗಿದ್ದ ಮುದ್ದಾದ 3 ತಿಂಗಳ 4 ಹುಲಿಮರಿಗಳು ಅರಣ್ಯ ಇಲಾಖೆಯ ಸಂರಕ್ಷಣೆಯಲ್ಲಿ ಸಾವನ್ನಪ್ಪಿವೆ. ಹುಣಸೂರು ತಾಲೂಕು ಹನಗೋಡು ಹೋಬಳಿಯ ಗೌಡನಕಟ್ಟೆ ಗ್ರಾಮದ ರೈತ ರವಿಕುಮಾರ್ ಅವರಿಗೆ ಸೇರಿದ ಮೆಕ್ಕೆಜೋಳದ ಹೊಲದಲ್ಲಿ ನವೆಂಬರ್ 27ರಿಂದ 30ರವರೆಗೆ ನಡೆದ ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಸೆರೆಯಾದ ಒಂದು ತಾಯಿ ಹುಲಿ ಮತ್ತು 4 ಮರಿಗಳನ್ನು ಕೂರ್ಗಳ್ಳಿಯಲ್ಲಿರುವ ಮೈಸೂರು ಮೃಗಾಲಯದ ಚಾಮುಂಡಿ ವನ್ಯಜೀವಿ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿತ್ತು. ಆದರೆ ಈ 4 ಹುಲಿ ಮರಿಗಳು ಸಾವನ್ನಪ್ಪಿರುವುದು ವನ್ಯಜೀವಿ ಪ್ರಿಯರಲ್ಲಿ ಅತೀವ ನೋವು ತಂದಿದೆ. ಇದೇ ಡಿಸೆಂಬರ್ 1ರಂದು ಒಂದು ಹೆಣ್ಣು ಹುಲಿ ಮರಿಯು ಹೃದಯ ರಕ್ತನಾಳದ ವೈಫಲ್ಯ ಮತ್ತು ತೀವ್ರವಾದ ಗ್ಯಾಸ್ಟ್ರಿಕ್ನಿಂದ ಸಾವನ್ನಪ್ಪಿದ್ದರೆ, ಡಿಸೆಂಬರ್ 5ರಂದು ಒಂದು ಗಂಡು ಹುಲಿ ಮರಿಯು ರಕ್ತಸ್ರಾವದ ಜಠರ ತುರಿತ ಮತ್ತು ಎನ್ಸೆಫಾಲಿಟಿಸ್ನಿಂದ ಹಾಗೂ ಡಿಸೆಂಬರ್ 7 ಮತ್ತು ಡಿಸೆಂಬರ್ 9ರಂದು ಉಳಿದ 2 ಹೆಣ್ಣು ಹುಲಿಮರಿಗಳು ಫಿಲೈನ್ ಪ್ಯಾನ್ಲಿಕೂಕೋಪೇನಿಯಾ ಸೋಂಕಿನಿಂದ ಮೃತಪಟ್ಟಿವೆ. ಆದರೆ ತಾಯಿ ಹುಲಿ ಆರೋಗ್ಯವಾಗಿದೆ ಎಂದು ಅರಣ್ಯ ಇಲಾಖೆ ಪ್ರಕಟಣೆಯಲ್ಲಿ ತಿಳಿಸಿದೆ. ವಿಷಯ ಮುಚ್ಚಿಟ್ಟ ಅರಣ್ಯ ಇಲಾಖೆ. ಹುಲಿ ಕಾರ್ಯಾಚರಣೆ ವೇಳೆ ಉಂಟಾದ ಗದ್ದಲದಿಂದಾಗಿ ಗಾಬರಿಗೊಂಡಿದ್ದ ಹುಲಿಮರಿಗಳು 2 ದಿನಗಳ ಕಾಲ ತಾಯಿಯಿಂದ ಬೇರ್ಪಟ್ಟು ಹಸಿವಿನಿಂದ ದುರ್ಬಲಗೊಂಡಿರಬಹುದೆಂದು ಆರೈಕೆಗಾಗಿ ಅವುಗಳನ್ನು ತಕ್ಷಣ ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿತ್ತಾದರೂ ಅವು ಬದುಕುಳಿದಿಲ್ಲ. ಇದು ಸಾರ್ವಜನಿಕ ವಲಯದಲ್ಲಿ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಡಿಸೆಂಬರ್ 1ರಂದೇ ಹುಲಿಮರಿಯೊಂದು ಸಾವನ್ನಪ್ಪಿದ್ದರೂ ಅರಣ್ಯ ಇಲಾಖೆ ಮಾಹಿತಿ ನೀಡದೆ ಮುಚ್ಚಿಟ್ಟಿದ್ದೇಕೆ ಎಂದು ಪ್ರಾಣಿ ಪ್ರಿಯರು ಪ್ರಶ್ನಿಸಿದ್ದಾರೆ. ಮಾನವ ವನ್ಯಜೀವಿ ಸಂಘರ್ಷದಿಂದಾಗಿ ವನ್ಯಜೀವಿಗಳು ಕಾಡು ಬಿಟ್ಟು ನಾಡಿಗೆ ಬರುತ್ತಿರುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಪೂರ್ವ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ವನ್ಯಜೀವಿಗಳನ್ನು ರಕ್ಷಣೆ ಮಾಡಬೇಕಾದ ಅರಣ್ಯ ಇಲಾಖೆ ವನ್ಯ ಸಂಪತ್ತನ್ನು ಉಳಿಸಿ ಕಾಪಾಡುವ ಕಾರ್ಯ ಬಿಟ್ಟು ಏನು ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿರಿಯ ವನ್ಯ ಛಾಯಾಗ್ರಾಹಕರು ಸಂರಕ್ಷಣೆ ಹೆಸರಲ್ಲಿ ಬಂಧನ ಸರಿಯಲ್ಲ ಎಂದು.